ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನಾವೆಲ್ಲರೂ ಸೇರಿ ಹೊರಗಡೆ ಹೋಗ್ತಾ ಇದ್ದೀವಿ. ಹುಬ್ಳಿ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡು ನಾನು, ಶಿವರು, ಹಾಗೆಯೇ ನನ್ನ ಮಗ, ಅತ್ತೆ, ಭದ್ರಣ್ಣ ಐದು ಜನ ಸೇರಿ ಇವತ್ತು ನಾವು ಹುಬ್ಳಿಗೆ ಹೋಗ್ತಾ ಇದ್ದೀವಿ. ಮೇನ್ ರೀಸನ್ ಏನಿತ್ತು ಅಂತಂದರೆ, ಭದ್ರಣ್ಣನ ಸರ್ ಒಬ್ಬರು ಚೆನ್ನೈಯಿಂದ ಬರ್ತೀನಿ ಅಂತ ಹೇಳಿದರು. ಅವ್ರನ್ನ ಮೀಟ್ ಮಾಡಬೇಕು, ಮಂಡೇ ಅಥವಾ ಟ್ಯೂಸ್ಡೇ ಹೀಗಾಗತ್ತೆ ಅಂತ ಹೇಳಿದರು. ಸೊ ಇವತ್ತು ನಾವು ಟ್ಯೂಸ್ಡೇ ಹೋಗ್ತಾ ಇದ್ದೀವಿ. ನಾಲ್ಕು ಗಂಟೆಗೆ ಅವ್ರ ಫ್ಲೈಟು ಲ್ಯಾಂಡ್ ಆಗುತ್ತೆ ಹುಬ್ಳಿಲಿ ಅಂತ ಹೇಳಿದರು. ಹಾಗಾಗಿ ಹುಬ್ಳಿಲಿರುವಂತಹ ನೃಪತುಂಗ ಬೆಟ್ಟವನ್ನು ನೋಡೋಣ ಅಂತ ಹೇಳಿ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ. ಗುಡ್ಡದ ಮೇಲ್ಗಡೆ ಪಾರ್ಕ್ ಇದೆ ಇದು. ಹುಬ್ಳಿಗೆ ನಾವು ಇಷ್ಟೊಂದು ಸಲ ಓಡಾಡಿದರೂ ಕೂಡ ಉಣಕಲ್ ಕೆರೆನ ನೋಡಿರಲಿಲ್ಲ. ಅಪ್ಪು ಸರಿಂದು ದೊಡ್ಡ ಮನೆ ಹುಡುಗ ಮೂವಿ ಇದೆಯಲ್ಲ, ಅದರೊಳಗೆ ರಾಧಿಕಾ ಪಂಡಿತ್ ಅವರು ಪ್ರಪೋಸ್ ಮಾಡ್ತಾರಲ್ಲ, ಆ ಸ್ಪಾಟಿಗೆ ಕರ್ಕೊಂಡೋಗಿ ಅಂತ ಹೇಳಿದ್ದೆ ಶಿವ ಅವರಿಗೆ. ಓಕೆ, ಹೋಗೋಣ, ಅದಕ್ಕಿಂತ ಮುಂಚೆ ನೃಪತುಂಗ ಬೆಟ್ಟವನ್ನು ನೋಡೋಣ ಅಂತ ಹೇಳಿದರು. ಸೊ ಇವಾಗ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಪಾರ್ಕು ಕೂಡ ಇದೆ, ಹಾಗೆಯೇ ಬೆಟ್ಟದ ಮೇಲ್ಗಡೆ ನೇಚರು, ಸುತ್ತಮುತ್ತ ಕಾಡು ಪ್ರತಿಯೊಂದು ಕೂಡ ಚೆನ್ನಾಗಿದೆ. ಚಿಕ್ಕ ಮಕ್ಕಳಿಗೆ ನಾವು ಇಲ್ಲಿ ಕರ್ಕೊಂಬಂದು ಆಡಿಸ್ಕೊಂಡು ಕೂಡ ಹೋಗ್ಬೋದು. ಹೊಸ ಥರ ಆಟಗಳು ಎಲ್ಲ ಕೂಡ ಇದೆ. ಮಕ್ಕಳಂತೂ ಕಂಪ್ಲೀಟಾಗಿ ಎಂಜಾಯ್ಮೆಂಟ್ ಮಾಡ್ತಾರೆ. ಆರ್ಯನಿಗೆ ತುಂಬ ದಿವಸ ಆಗಿತ್ತು, ಎಲ್ಲೂ ಕೂಡ ಹೊರಗಡೆ ಕರ್ಕೊಂಡು ಹೋಗಿರಲಿಲ್ಲ. ಹಳಿಯಾಳದಲ್ಲಿ ಎರಡು ಪಾರ್ಕ್ ಇದ್ರೂ ಕೂಡ ಹೋಗೋದು ನಾವು ತುಂಬಾ ಕಡಿಮೆ. ಅವನಂತೂ ತುಂಬ ಎಂಜಾಯ್ಮೆಂಟ್ ಮಾಡಿದ, ಎಲ್ಲ ಆಟಗಳನ್ನು ಕೂಡ ಟ್ರೈ ಮಾಡಿದ. ಇನ್ನು ಹಾಗೆ ನಾವು ವಾಕ್ ಮಾಡ್ಕೊತ ಇಲ್ಲಿ ಬಂದ್ವಿ. ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಗುಬ್ಬಿಗಳ ಗೂಡನ್ನು ಕೂಡ ಚೆನ್ನಾಗಿ ಮಾಡಿದ್ದಾರೆ. ಹಾಗೆಯೇ ವ್ಯೂ ಪಾಯಿಂಟ್ ಕಾಣುತ್ತೆ ಅಂತ ಹೇಳಿದರು. ಬಟ್ ನಮಗೆ ಯಾವುದೇ ಥರ ವ್ಯೂ ಪಾಯಿಂಟ್ ಕಾಣಿಸ್ಲಿಲ್ಲ. ಯಾಕಂತಂದರೆ ಸುತ್ತಮುತ್ತ ಮರ ಇರೋದ್ರಿಂದ ಅಷ್ಟು ಸರಿಯಾಗಿ ನಮಗೆ ಕಾಣಿಸ್ಲಿಲ್ಲ. ನೃಪತುಂಗ ಬೆಟ್ಟವನ್ನು ಒಂದು ಸುತ್ತ ಹಾಕ್ಕೊಂಡು ಇವಾಗ ನಾವು ಸಿದ್ಧಾರೂಢ ಮಠಕ್ಕೆ ಬಂದಿದ್ದೀವಿ. ಲಾಸ್ಟ್ ವ್ಲಾಗಲ್ಲಿ ಕೂಡ ನಿಮಗೆ ತೋರಿಸಿದ್ದೀನಿ ಸಿದ್ಧಾರೂಢ ಮಠದ ಕಂಪ್ಲೀಟ್ ಒಂದು ವ್ಲಾಗನ್ನು ಮಾಡಿ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ವ್ಯೂಸ್ ಕೂಡ ಬಂದಿತ್ತು. ಹಾಗೆಯೇ ಇಲ್ಲಿ ಆರೂಢ ಜ್ಯೋತಿ ಅಂತ ನೋಡಿದ್ರಿ ಅಂದರೆ ಸಿದ್ಧಾರೂಢರ ಜ್ಯೋತಿ ಯಾವತ್ತೂ ಕೂಡ ಆರೋದಿಲ್ಲ ಅಂತೆ. ಆ ದೀಪ ನಿರಂತರವಾಗಿ ಉರಿತಾ ಇರುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನಾವು ಪ್ರಸಾದವನ್ನು ಸ್ವೀಕಾರ ಮಾಡಿದ್ವಿ. ನಾವು ಹೋಗಬೇಕಾದ್ರೆ ಸ್ವಲ್ಪ ಲೇಟಾಗಿತ್ತು, ಹಾಗಾಗಿ ಪಾಯಸ ಖಾಲಿಯಾಗಿತ್ತು. ಅನ್ನ ಸಾರು ಸೌತೆಕಾಯಿ ಪಲ್ಯ ಇತ್ತು. ಸಾರು ಮಾತ್ರ ತುಂಬ ಚೆನ್ನಾಗಿತ್ತು. ಅಲ್ಲಿ ಒಂದು ಲೈನ್ ಕೂಡ ಹಾಕಿದರು, ಏನು ಅಂತಂದರೆ ಸಿದ್ಧಾರೂಢ ಮಠದ ಸಾರು ತುಂಬ ಶ್ರೇಷ್ಠವಾಗಿರೋದು ಅನ್ನೋ ಅರ್ಥದಲ್ಲಿ ಒಂದು ಲೈನ್ ಬರೆದಿದ್ರು. ನೆಕ್ಸ್ಟ್ ಇಲ್ಲಿ ಹೊರಗಡೆ ಬಂದ್ವಿ. ಹಾರ ಕೂಡ ಚೆನ್ನಾಗಿತ್ತು. ರೀಸನಬಲ್ ಪ್ರೈಸಲ್ಲಿ ಇದ್ದಿದ್ದರಿಂದ ಒಂದು ಹಾರ ಕೂಡ ತಗೊಂಡು ಕಾರಿಗೆ ಹಾಕಿದ್ರು ಶಿವ ಅವರು. ಇವಾಗ ಭದ್ರಣ್ಣ ಸರ್ ಬರ್ತಾ ಇದ್ದಾರಲ್ಲ, ಸೊ ಹಾಗಾಗಿ ಹುಬ್ಳಿ ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದೀವಿ, ಅವ್ರನ್ನ welcome ಮಾಡೋಣ ಅಂತೇಳಿ. ನಮಗಷ್ಟು ಗೊತ್ತಿರಲಿಲ್ಲ ಯಾರು ಅಂತೇಳಿ, ಬಟ್ ಒಂದಿಷ್ಟು ಥಿಂಗ್ಸ್ನ ಕೊಡಿಸ್ಲಿಕ್ಕೆ ಬರ್ತಾ ಇದ್ದಾರೆ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಇವಾಗ ಏರ್ಪೋರ್ಟಿಗೆ ಬಂದ್ವಿ. ಬಟ್ ಏರ್ಪೋರ್ಟಿಗೆ ಬಂದ ಮೂಮೆಂಟ್ ತನಕನೂ ನನಗೆ ಗೊತ್ತಿರಲಿಲ್ಲ ನನ್ನ ಮೈದ್ನನೇ ಬರ್ತಾ ಇದ್ದಾನೆ ದುಬೈದಿಂದ ಅಂಥೇಳಿ. ಅಷ್ಟು ಏನಂದರೆ ಹೈಡ್ ಮಾಡಿದರು ಶಿವ ಅವರು. ನೋಡಿ ನನಗೆ ಆಶ್ಚರ್ಯ ಆಗಿಬಿಡ್ತು, ಅತ್ತೆಗೂ ಕೂಡ ಶಾಕ್ ಆಗಿಬಿಡ್ತು. ಅಂದರೆ ಮಧ್ಯದಲ್ಲಿ ಯಾವತ್ತೂ ಕೂಡ ಬಂದಿರಲಿಲ್ಲ, ಇಯರಿಗೆ ಒಂದ್ಸಲ ಅಷ್ಟೇ ಬರ್ತಿದ್ದ. ಯಾಕಂತಂದರೆ ಲಾಸ್ಟ್ ಟೈಮ್ ಮೇದಲ್ಲಿ ಹೋಗಿದ್ದ, ಇನ್ನೊಂದು ಫೈವ್ ಮಂತ್ ಫೋರ್ ಮಂತ್ ಅಷ್ಟೇ ಆಗಿತ್ತು ಹೋಗಿ.
ಕೂಡ ದೇವಸ್ಥಾನಕ್ಕೆ ಹೋಗಿ ಬಂದು ಇವಾಗ ದುರ್ಗದ ಬೈಲಿಗೆ ಮಾರ್ಕೆಟ್ ನೋಡೋಣ ಅಂತೇಳಿ ಬಂದಿದ್ದೀವಿ. ನಾನು ಮತ್ತೆ ಅತ್ತೆ, ಆರ್ಯ, ಭದ್ರಣ್ಣ ಮತ್ತೆ ನಮ್ಮ ಮನೆಯವರೆಲ್ಲ ಕುತ್ಕೊಂಡಿದ್ದೀವಿ.
ಎಲ್ಲ ಕ್ಯಾ ಹೋಯ್ತಂಬ ಗಪ್ಪ ತಂದ್ರೆ ಇಲ್ಲಿ
ನೆಕ್ಸ್ಟ್ ಮತ್ತೆ ಏನಾಯ್ತು ಅಂತಂದ್ರೆ, ಭದ್ರಣ್ಣ ನಮಗೆ ಮೇನ್ ಏನಂತ ಕರ್ಕೊಂಬಂದಿದ್ರಂದ್ರೆ, ಅವ್ರ ಬಾಸ್ ಒಬ್ರು ಚೆನ್ನೈಯಿಂದ ಬರ್ತಾ ಇದ್ದಾರೆ.
ಯಾವ ಕೇಳೋಣ ಹೇಳ.
ಸೊ ಅವರಿಗೆ ಕರ್ಕೊಂಬರ್ಬೇಕು, ಹಾಗೆ ಒಂದಿಷ್ಟು ಏನೋ ತಗೋಬೇಕು.
ಅಮ್ಮ ಗ್ಲಾಸ್ ಕೊಡ್ರಿ ಕುಡ್ಯಾಕ, ನೀರು ಕೊಡ್ರಿ.
ಸೊ ಬರ್ರಿ ನೀವು ಎಲ್ಲ ಹುಬ್ಳಿಗೆ ಹೋಗೋಣ ಅಂತ ಕರ್ಕೊಂಬಂದ್ರು.
ತೊಳೆದಲ್ರಿ ಅವು.
ತೋರಿಸ್ತೀನಿ ಇವಾಗ.
ಎಲ್ಲ ಹಂಗೈತಮ್ಮ ಗಲೀಜ.
ರೆಡಿನತ್ತೆ? ಯಾವ ಬಾಸ್ ಬಂದಿದ್ದಾರೆ, ಭದ್ರಣ್ಣ ಬಾಸ್ ಅಂತ ಹೇಳಿದ್ರಲ್ಲ, ಅವ್ರು ಯಾರಂತ ತೋರಿಸ್ತೀನಿ ಇವಾಗ. ಫ್ರಂಟ್ ಕ್ಯಾಮ್ರಾ ಆನ್ ಮಾಡ್ತೇನೆ ನಾನು. ಅಣ್ಣ, ನಿಮ್ಮ ಬಾಸ್ ಎಲ್ಲಿದ್ದಾರೆ?
ನಮ್ಮ ಬಾಸ್ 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 ಬಂದ್ರೆ ಬಾಸ್ ಬಂದ್ರೆ
ನೋಡಿದ್ರಾ? ನಮ್ಮ ಬಾಸ್ ಇವರು, ಭದ್ರಣ್ಣನ ಬಾಸ್ ಬಂದಿದ್ದಾರೆ.
ಸರ್ಪ್ರೈಸ್.
Hi boss,
ಹುಚ್ಚ ಲೈವ್
ಆರಾಮದಿರಿ? ಮತ್ತೆ
ಲೈವ್
ನಾವ್ ಆರಾಮದೀವಿ.
ಮತ್ತೆ ಸಮಾಚಾರ ಆರಾಮಲ್ಲ?
ಸರ್ಪ್ರೈಸ್ ಕೊಟ್ರಲ್ಲ.
ನಾವೆಲ್ಲ ಆರಾಮ ಹಂಗ ಮತ್ ನಾವ್ ಹೆಂಗೆ ನಾವು ಸರ್ಪ್ರೈಸ್ ಕೊಡೋರು ಮತ್ ನಾವು
ಸರ್ಪ್ರೈಸ್ ಕೊಟ್ರಿ, ಸೂಪರ್ ನೀವು.
ಒನ್ ಅವರ್ ಕೊಟ್ಟು ಗುಡ್ಯಾಗ ಉಂಡಿಲ್ಲ ಅವ್ನು.
ಇಲ್ಲ, ನಾನು ನಾನು ಉಂಡಿಲ್ಲ.
ಅವನಿಗೆ ಒಂದು ಪ್ಲೇಟ್ ಕೊಡ.
ನನಗೆ ಗೊತ್ತಿಲ್ಲ, ಆ ನೀವು ಉಂಡಿಲ್ಲ ಅದು ಸಂಬಂಧ ಇಲ್ಲ ನಮಗೆ. ಅದು ಅವ್ನು ತಿನ್ಲಿ ಬಿಡ. ಬರ್ಲಿ. ಅಯ್ಯೋ ಬರ ಬರ ತಗೋರಿ.
<laughs>
ತಾಳೆ
ಈಗ ಯಶಸ್ವಿಯಾಗಿ ಫ್ರೈಡ್ ರೈಸ್ ತಿಂದು ಮುಗಿಸಿದ್ವಿ.
ಏ ತಾಳೆ,
ಈಗ ನೂಡಲ್ಸ್ ಕೈ ಹಚ್ಚೋದೀಗ.
ಏ ತಾಳೆ, ಜಲ್ದಿ ತಾಳೆ, ನಿನಗೆ ಏ ತೋಲೆ
ಒಂದು ಪ್ಲೇಟ್ ನೂಡಲ್ಸಿಗೆ ಮೂರ್ ಜನ ಕುತ್ಕೊಂಡಿದ್ದಾರೆ.
ಹೆಸರು ತಗೊಂಡು ತೊಗೊಂಡೆ ಅವತ್ತು ನಡೀತೈತಿ. ನಡಿ ಮಧ್ಯಾಹ್ನ ಮಕ್ಕಳಲ್ಲ ಬೇಕಾದ್ರೆ ಹಂಗ ಹಂಗ ಬರ್ತಾನೆ ಹೇಳಕ್ಕವ.
ಅಲ್ಲ, ನೂಡಲ್ಸ್ ಯಾರು ಆರ್ಡರ್ ಮಾಡಿದ್ದು, ಯಾರು ತಿಂತಾ ಇರೋದು?
ಹೆಸರ ಒಂದ.
ಅಲ್ಲ, ನೀನು ದುಬೈದಿಂದ ಫ್ರೈಡ್ ರೈಸ್ ತಿನ್ನಕ್ಕೆ ದುರ್ಗದ ಬೈಲಿಗೆ ಬಂದಿದ್ಯಾ?
ಹೇಳೋ, ನಮ್ಮ ಅಣ್ಣ ಹೇಳ್ದೆ ಚೆನ್ನಾಗಿದಂತೆ ಬಂದಿಲ್ಲ. ಹ್ಮ್, ನಮ್ಮ ಅಣ್ಣ ಹೇಳ್ದ ಮೊನ್ನೆ ಚೆನ್ನಾಗಿದೆ ಅಂತೇಳಿ, ಅದಕ್ಕೆ ಟ್ರೈ ಮಾಡಕ್ ಬಂದೀನಿ. ಮತ್ತೆ ಫ್ಲೈಟಿಗೆ ಮತ್ತೆ ಹೋಗ್ಬೇಕೀಗ, ನಾಳೆ ಮತ್ತೆ ಹೋಗೋದು. ನಾಳೆ ದೋಸೆ ತಿನ್ನಕ್ ಬರ್ತೀನಿ ಬಿಡು.
ಹೇಳ್ರಿ ಎಲ್ಲರೂ.
ಮುಗೀತ ಮೂಕಾಬಿನಿ
ನಾ ಕಟ್ ಮಾ ನಾ ಕಟ್ ಮಾಡ್ತೀನಿ ಹೇಳ್ರಿ.
ನಾವೀಗ ಫ್ರೈಡ್ ರೈಸ್ ತಿಂತಾ ಇದ್ದೀವಿ.
ತಿನ್ನ, ಖಾಲಿ ಮಾಡಿ ಜಲ್ದಿ.
ಒಟ್ಟು ಜಾಲಿಯಾಗಿ ಪಿಕ್ನಿಕ್ ಹೊರಗೆ ಬಂದಂಗೆ ಆಗೈತೆ ನಮಗೀಗ. ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ.
ಹುಬ್ಳಿಯಲ್ಲಿ ಮೇನ್ ಮಾರ್ಕೆಟು ದುರ್ಗದ ಬೈಲು. ಸೊ ಇವತ್ತು ನಾವು ದುರ್ಗದ ಬೈಲಿಗೆ ಬಂದಿದ್ದೀವಿ. ಫಸ್ಟ್ ಫುಡ್ ಕೋರ್ಟ್ ನೋಡಿ ಬನ್ನಿ, ಚೆನ್ನಾಗಿರುತ್ತೆ ಅಂತೇಳಿ ಕರ್ಕೊಂಬಂದಿದ್ದಾರೆ. ವೆರೈಟಿ ಆಫ್ ಫುಡ್ಗಳು ನಮಗೆಲ್ಲ ಸಿಗುತ್ತೆ. ಹಾಗೆ ಸ್ವೀಟ್ಸ್ ಆಗಿರ್ಬೋದು, ಔಟ್ಸೈಡ್ ಫುಡ್ಗಳಂದರೆ ಪಾನಿಪುರಿ, ಗೋಬಿ ಮಂಚೂರಿ ಪ್ರತಿಯೊಂದು ಕೂಡ ಚೆನ್ನಾಗಿ ಸಿಗುತ್ತೆ. ಸೊ ನಾವು ಕೂಡ ಟೇಸ್ಟ್ ಮಾಡ್ತಾಯಿದ್ದೀವಿ.
ಇದು ಇದು ಸ್ಟ್ರಾಬೆರಿ ಸ್ಯಾಂಡ್ವಿಚ್ ರೀ, ಇದು ಚಂಪಾಕಲಿ ರೀ, ಇದು ಚಾಕ್ಲೇಟ್ ಸ್ಯಾಂಡ್ವಿಚ್, ಇದು ವೈಟ್ ಸ್ಯಾಂಡ್ವಿಚ್, ಇದು ರಸಮಲೈ, ಅದು ಸ್ಟ್ರಾಬೆರಿ ಹಾಲ್ ರೀ, ಅದು ಬಾದಾಮ್ ಹಾಲು, ಇದು ರಸಗುಲ್ಲ, ಇದೇನೈತೆ ಇದ್ರಿ ಇದು ಮಲೈ ಕುಂದ.
ಏ ಬಸವಣ್ಣ ಇನ್ನೊಂದು ಸ್ಪೂನ್ ಕೊಡ. ಯಾವ ಹಂಗ ತಿನ್ನು.
ನಾನು ಹೆಚ್ಚಾಗಿ ಆರ್ಟಿಫಿಷಿಯಲ್ ಆರ್ನಮೆಂಟ್ಸ್ ಯಾವುದು ಕೂಡ ಇಷ್ಟಪಡೋದಿಲ್ಲ, ಬಟ್ ಈ ಜುಮ್ಕ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ತೊಗೊಂಡಿದ್ದೀನಿ. ನಾಳೆ ಅಂದರೆ ಈ ವಿಡಿಯೋದ ನೆಕ್ಸ್ಟ್ ಡೇ ವರಮಹಾಲಕ್ಷ್ಮಿ ಪೂಜೆ ಇದರಿಂದ ಹೂವನ್ನು ಖರೀದಿ ಮಾಡೋಣ ಅಂತೇಳಿ ದುರ್ಗದ ಬೈಲಲ್ಲಿ ಬಂದಿದ್ದೀವಿ. ಇದು ಹೂವಿನ ಮಾರ್ಕೆಟು ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಹಾಗೆಯೇ ದೋಸೆ ಹಂಚನ್ನ ಒಂದು ತಗೋಣ ಅಂತೇಳಿ ಬಂದಿದ್ದೀವಿ. ವೆರೈಟಿ ಆಫ್ ನಿಮಗೆ ಕಬ್ಬಣದ ವಸ್ತುಗಳು ಇಲ್ಲಿ ಸಿಗುತ್ತೆ. ನಾವು ಒಂದು ಕಬ್ಬಣದ ದೋಸೆ ಹಂಚನ್ನು ಕೂಡ ತಗೊಂಡ್ವಿ. ಹಾಗೆಯೇ ಹಣ್ಣುಗಳನ್ನ ಕೂಡ ಇಲ್ಲೇ ಖರೀದಿ ಮಾಡಿದ್ವಿ. ಹಳಿಯಾಳದ ರೇಟಿಗೂ ಹಾಗೆ ಹುಬ್ಳಿ ರೇಟಿಗೂ ಸ್ವಲ್ಪ ಫರಕ್ ಅನಿಸ್ತು ನಮಗೆ. ಸೊ ಇಲ್ಲಿ ನಾವು ಆ್ಯಪಲು, ದ್ರಾಕ್ಷಿ ಹಾಗೆಯೇ ಪೊಮಗ್ರೆನೇಟ್ ಎಲ್ಲ ಕೂಡ ತೊಗೊಂಡ್ವಿ. ಶಾಪಿಂಗನ್ನು ಮುಗಿಸ್ಕೊಂಡಾದಮೇಲೆ ಪಾನಿಪುರಿ ತಿನ್ನೋಣ ಅಂತ ಬಂದ್ವಿ. ಆರು ಪಾನಿನ ಇಟ್ಟಿದ್ರು, ಅಂದರೆ ಸಿಕ್ಸ್ ವೆರೈಟಿ ಆಫ್ ಪಾನಿನ ನಮಗೆ ಇಲ್ಲಿ ಸರ್ವ್ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿ ಜೀರಾ, ಪುದೀನ ಪ್ರತಿಯೊಂದು ಕೂಡ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಇದನ್ನೆಲ್ಲ ತಿಂದಾದಮೇಲೆ ನಾವು ಯು ಮಾಲಿಗೆ ಬಂದಿದ್ದೀವಿ, ಹುಬ್ಳಿಲಿರುವಂತಹ ಫೇಮಸ್ you ಮಾಲಿಗೆ. ಸೊ ನಾನು ಫಸ್ಟ್ ಟೈಮ್ ಮಾಲಿಗೆ ಬರ್ತಾ ಇರೋದು. ಬೆಳಗಾವದಲ್ಲಿ ಹೋಗಿದ್ದೀನಿ, ಡಿ ಮಾರ್ಟಿಗೆ, ಹಾಗೆಯೇ ರಿಲಯನ್ಸ್ ಮಾರ್ಟಿಗೆ ಅಲ್ಲೆಲ್ಲ ಹೋಗಿದ್ದೀನಿ. ಬಟ್ ಮಾಲಿಗೆ ಅಂತ ಬರ್ತಾ ಇರೋದು ಫಸ್ಟ್ ಟೈಮು. ನನಗಂತೂ ಎಸ್ಕಲೇಟರ್ಲಿ ಹತ್ತಬೇಕಾದ್ರೆ ಫಸ್ಟಿಗೆ ಭಯನೇ ಆಯಿತು, ರೂಢಿ ತಪ್ಪದಂಗೆ ಆಗಿಬಿಟ್ಟಿತ್ತು. ಬಟ್ ಫಸ್ಟಿಗೆ ಹತ್ಬೇಕಾದ್ರೆ ಅಷ್ಟೇ ಭಯ ಆಯಿತು, ಆಮೇಲೆ ಸ್ವಲ್ಪ ಧೈರ್ಯ ಬಂತು. ನೆಕ್ಸ್ಟ್ ಬಂದು ನೋಡ್ತೀವಿ, ನಮ್ಮ ಮನೆಯವರು ಅಂದರೆ ಶಿವು ಅವರು ಸರ್ಪ್ರೈಸ್ ಕೊಡಲಿಕ್ಕೆ ನಮಗೆ ಎಲ್ಲಿ ಕರ್ಕೊಂಬಂದರು ಅಂದರೆ ಆರ್ಯ ನೋಡ್ತಾ ಇರ್ಬೋದು ನೀವು ಎಷ್ಟು ಎಕ್ಸೈಟ್ ಆಗಿದ್ದಾನೆ ಅಂತೇಳಿ. ಎಸ್, ನಾವು ಬಂದಿದ್ದೀವಿ ಗೇಮಿಂಗ್ ಝೋನಿಗೆ. ಎಲ್ಲ ಥರ ಗೇಮ್ಗಳನ್ನು ಆಟ ಆಡ್ಬೋದು ಅಂಥೇಳಿ ಬಂದಿದ್ದೀವಿ. ಸೊ ಲಾಟ್ಸ್ ಆಫ್ ಎಂಜಾಯ್ಮೆಂಟ್ ಆಗಿಯೇ ಫನ್ನ ಮಾಡೋಣ ಅಂಥೇಳಿ ಇಲ್ಲಿ ನಾವು ಬಂದಿದ್ದೀವಿ. ಆರ್ಯನಿಗೆ ಈ ಥರದ್ದೆಲ್ಲ ಟಿ ವಿಲಿ ನೋಡಿದಾಗ ಗೇಮ್ಸ್ ಆಡೋದೆಲ್ಲ ನಾನು ಕೂಡ ಆಡಬೇಕು ಅಂತೇಳಿ ಅವ್ರ ಪಪ್ಪನಿಗೆ ಹೇಳ್ತಿದ್ದ. ಸೊ ಫೈನಲಿ ಅವ್ರ ಪಪ್ಪ ಈ ಥರ ಕರ್ಕೊಂಬಂದಿದ್ದಾರೆ. ತುಂಬ ಖುಷಿಯಾಗಿದ್ದಾನೆ ಆರ್ಯನ್. ಯಾವ್ದು ಆಡಬೇಕು ಯಾವ್ದು ಬಿಡಬೇಕು ಗೊತ್ತಾಗ್ತಿಲ್ಲ. ಆರ್ಯನಿಗೆ ಮುಂಚಿಂದನೂ ಕೂಡ ಈ ಥರ ಬೈಕು, ಕಾರ್ ಅಂದರೆ ತುಂಬ ಇಂಟ್ರೆಸ್ಟ್, ಅದರಲ್ಲಿ ಆಸಕ್ತಿ ಭಾಳ ಅವನಿಗೆ. ತುಂಬ ಎಂಜಾಯ್ಮೆಂಟ್ ಕೂಡ ಮಾಡಿದ. ಒಂದು ಬೈಕ್ ರೇಸ್ ಆಟ ಆಡಿದ. ನಾವಿಲ್ಲಿ ಒಂದು ಕಾರ್ ರೇಸ್ ಆಟ ಕಾರ್ ಐದು ಫೈವ್ ಫೈವ್ ಒಂದೊಂದು ಗೇಮಿಗೆ ಆ ಥರ ಸೊ ಎಲ್ಲರೂ ಕೂಡ ಒಂದೊಂದು ಗೇಮ್
ಹೊಡೀರಿ ಹೊಡೀರಿ. ವಿಡಿಯೋ ನೋಡಿದ್ರೆ ನಿಜ ಹೊಟ್ಟೆ ಉರ್ಸ್ಕಂತಾರ.
ಇದು ಪಕ್ಷಿಗಳ ಜಸ್ಟ್ ಜಸ್ಟ್ ಈ ಥರ ನಾನು ಬೇರೆ ಖುಷಿ ಆಯಿತು ನನಗೂ ಕೂಡ. ಫ್ಯಾಮಿಲಿ ಜೊತೆ ಎಲ್ಲ ಹೊರಗಡೆ ಬಂದಾಗ ತುಂಬ ಇಷ್ಟ ಆಗುತ್ತೆ. ಸ್ವೀಟ್ಸಲ್ಲೂ ಕೂಡ ಫ್ಯಾಮಿಲಿ ಜೊತೆಗೆ ಈ ಥರ ಟೈಮ್ ಸ್ಪೆಂಡ್ ಮಾಡೋದು ತುಂಬ ಚೆನ್ನಾಗಿ ಎಲ್ಲದನ್ನು ನಾವು ಫ್ರೀಯಾಗಿ ಎಕ್ಸ್ಪ್ಲೋರ್ ಮಾಡ್ಬೋದು. ಪ್ರತಿಯೊಂದು ಕೂಡ ನಮಗೆ ಹೊಸದಾಗಿಯೇ ಇರುತ್ತೆ. ಹಾಗೆಯೇ ನಾವು we are ಮೋಡಲ್ಲಿ ಒಂದು ಮೂವಿನ ನೋಡಿದ್ವಿ, ನಾನು ಮತ್ತು ಅತ್ತೆ. ಇದರಲ್ಲಿ ಹಾರರು ಹಾಗೆಯೇ ತುಂಬ ವೆರೈಟಿ ಹೇಳಿದರು. ಬಟ್ ನಮಗೆ ಹಾರರ್ ಬೇಡ ಅಂತ ಹೇಳಿ ನಾವು ಜಸ್ಟ್ ಒಂದು ಬೋಟಿಂಗ್ we are ವಿಡಿಯೋನ ನಾವು ಎಂಜಾಯ್ಮೆಂಟ್ ಮಾಡಿದ್ವಿ. ನಾನು, ಅತ್ತೆ ಹಾಗೆ ಆರ್ಯನ್ ಕೂಡ ಇದನ್ನು ನೋಡಿದ್ವಿ. ನಮ್ಮನೇಲಿ ಕೂಡ we are ಮೋಡಿನ ಒಂದು ಬಾಕ್ಸ್ ಇದೆ. ಬಟ್ ನಾವು ನಾವು ಮನೇಲೇ ಕುತ್ಕೊಂಡು ಫೀಲ್ ಮಾಡೋದಕ್ಕೂ ಈಗ ಸಿಟ್ಟಿಂಗ್ ಚೇರ್ ಇದೆಯಲ್ಲ, ಅದು ಕೂಡ ಎಷ್ಟು ಚೆನ್ನಾಗಿ ಫ್ಲೆಕ್ಸ್ ಆಗುತ್ತೆ ಅಂದರೆ ಅಷ್ಟು ರಿಯಲಿಸ್ಟಿಕ್ ಆಗಿರುತ್ತೆ. ನಾವು ಬೋಟಲ್ಲೇ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಆಯಿತು ನನಗೆ. ಇದೊಂದು ತುಂಬ ಇಷ್ಟ ಆಯಿತು. ನೆಕ್ಸ್ಟು ಆರ್ಯನ್ ಏನು ಮಾಡಿದ ಅಂದರೆ ಪಬ್ಜಿ ಗೇಮ್ ಕೂಡ ಅವನೊಂದು ಟ್ರೈ ಮಾಡಿದ್ದ, ಅದನ್ನು ಕೂಡ ತುಂಬ ಚೆನ್ನಾಗಿತ್ತು. ನನಗೆ ಆಡಲಿಕ್ಕೆ ಆಗಲಿಲ್ಲ. ಏನಕ್ಕೆ ಅಂತಂದರೆ ಕಾರ್ ರೇಸಲ್ಲಿ ಏನಂದರೆ ನಾವು ಏನು ಫಿನಿಶ್ ಲೈನನ್ನು ಕ್ರಾಸ್ ಮಾಡ್ತೀವಲ್ಲ, ಫಿನಿಶ್ ಲೈನ್ ಕ್ರಾಸ್ ಮಾಡಿದ ಮೇಲೆ ಮುಗ್ದೇ ಹೋಯ್ತಂತೆ. ಸೊ ನಾನು ಆಡೋಕ್ಕೋಗಿ ನಾನು ಸೋತರೆ ಮತ್ತು ಸುಮ್ಮನೆ ಕಾ ಪಾಯಿಂಟ್ಸ್ ಎಲ್ಲ ವೇಸ್ಟ್ ಆಗಿಬಿಡತ್ತೆ ಅಂತೇಳಿ ನಾನು ಆಡಲಿಲ್ಲ. ಪ್ರೇಮ್ ಹಾಗೆಯೇ ಆರ್ಯ ಆಟ ಆಡಿದರು. ನಾನು ಈ ಥರ ಗೇಮ್ಸ್ ಎಲ್ಲ ಆಡೋದನ್ನು ಮೂವೀಸಲ್ಲೇ ಅಷ್ಟೇ ನೋಡಿದ್ದೆ, ರಿಯಲಾಗಿ ನೋಡಿರಲಿಲ್ಲ. ಅವರೆಲ್ಲ ಆಟ ಆಡಬೇಕಾದ್ರೆ ಚೆನ್ನಾಗಿ ಅನಿಸ್ತು, ಫನ್ ಕೂಡ ಆಯಿತು, ಖುಷಿನೂ ಕೂಡ ಆಯಿತು. ಪ್ರೇಮ್ ಒಂದು ಗೇಮ್ನ ಟ್ರೈ ಮಾಡಿದ. ಆರ್ಯನ್ ಸ್ವಲ್ಪ ಅದರಲ್ಲಿ ಖ್ಯಾತೆ ಕೂಡ ತೆಗ್ದಿದ್ದ, ಎಲ್ಲ ಗೇಮ್ನು ನಾನೇ ಆಟ ಆಡ್ತೇನೆ ಅಂತೇಳಿ. ಅವನಿಗೆ ಸ್ವಲ್ಪ ಸಂಭಾಳಿಸಿ ಸ್ವಲ್ಪ ಸಮಾಧಾನ ಮಾಡಿ ನೆಕ್ಸ್ಟ್ ಅವನು ಕೂಡ ಒಂದೆರಡು ಆಟವನ್ನು ಆಟ ಆಡಿದ. ಈ ಥರ ನಾವು ಮಾಲ್ಗೆಲ್ಲ ಬಂದಿದ್ದು ಮೊದಲನೇ ಸರ್ತಿನೇ, ಅತ್ತೆನೂ ಕೂಡ ಮೊದಲನೇ ಸರ್ತಿನೇ ಬಂದಿದ್ದು. ಹಳಿಯಾಳ ಬಿಟ್ಟಿದ್ದೆ ನಾವು ಆಫ್ಟರ್ನೂನ್ ಆಗಿದ್ದರಿಂದ ನಮಗೆ ಅಷ್ಟಾಗಿ ಎಲ್ಲೂ ಅಡ್ಡಾಡೋಕ್ಕಾಗಲಿಲ್ಲ. ಉಣಕಲ್ ಕೆರೆಗೂ ಕೂಡ ಹೋಗ್ಲಿಕ್ಕಾಗಿಲ್ಲ. ಮೇನ್ ನಾವು ಉಣಕಲ್ ಕೆರೆನ ನೋಡಬೇಕು ಅಂತ ಬಂದಿದ್ವಿ. ಹಾಗೆಯೇ ಸಮ್ಮು ಬೇಬಿನ ಮಾತಾಡ್ಸ್ಕೊಂಬರೋಣ ಅಂತ ಅಂದ್ಕೊಂಡು ಬಂದಿದ್ವಿ. ಆ್ಯಕ್ಚುಲಿ ಸಮ್ಮು ಹಾಗೆ ತ್ರಿವೇಣಿ ಅವರು ಕೂಡ ಹುಬ್ಳಿಗೆ ಬಂದಿದ್ದರು. ಅವ್ರಿಗೆ ಹೋಗಿ ಮಾತಾಡ್ಸ್ಕೊಂಬರ್ಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡಿದ್ವಿ. ಇಬ್ಬರು ಸೇರಿ ಕಾರ್ ರೇಸ್ ಆಡಬೇಕಾದ್ರೆ ಸಿಕ್ಸ್ತ್ ಪ್ಲೇಸಲ್ಲಿ ಬಂದರು. ಬಟ್ ಆರ್ಯನ್ ಲಾಸ್ಟಿಗೆ ಅವನು ಒಬ್ಬನೇ ಆಟ ಆಡಿದ, ನಾ ಒಬ್ಬನೇ ಆಟ ಆಡ್ತೀನಿ ಅಂತೇಳಿ. ಆವಾಗ ಅವನು ಫಸ್ಟ್ ಪ್ಲೇಸಲ್ಲೇ ಬಂದ. ಈ ರೇಸಿಂಗಿಂದು ಬೈಕ್ ತುಂಬಾ ಚೆನ್ನಾಗಿತ್ತು. ಯಾಕಂತಂದರೆ ಎಲ್ಲ ಕಡೆಯೂ ಕೂಡ ಇದು ಬೌನ್ಸೇ ಆಗ್ತಾಯಿತ್ತು. ಚೆನ್ನಾಗಿ ರಿಯಲಿಸ್ಟಿಕ್ಕಾಗಿ ನಾವು ಕಾರು ಓಡಿಸ್ತಾ ಇದ್ದೀವೇನೋ ಆ ಥರ ಫೀಲ್ ಬರ್ತಾಯಿತ್ತು. ಪ್ರತಿನಿತ್ಯನೂ ಕೂಡ ನಾವು ದುಡಿಯೋದು, ಕಷ್ಟಪಡೋದು ನಮ್ಮ ಮಕ್ಕಳಿಗೋಸ್ಕರನೇ. ಅವರು ಖುಷಿಯಾಗಿದ್ದರು ಅಂದರೆ ಸಾಕು ನಮಗೆ. ಸೊ ಆರ್ಯನಿಗೆ ಒಂದು ಹೊಸ ಥರ ಎಕ್ಸ್ಪೀರಿಯೆನ್ಸ್ ಆಯಿತು. ಮುಖ ಕೂಡ ಅರಳಿತ್ತು, ಒಂದು ಖುಷಿ ಆಯಿತು. ಅವ್ನು ಖುಷಿಯಾಗಿದ್ದು ನೋಡಿ ನನಗೂ ಕೂಡ ತುಂಬಾ ಖುಷಿ ಆಯಿತು. ಇನ್ನು ಮಾಲಲ್ಲೇ ನಮಗೆ ಹೆಚ್ಚಾಗಿ ಸುತ್ತಾಡೋಕ್ಕಾಗಲಿಲ್ಲ, ನೈನ್ ಓ ಕ್ಲಾಕ್ ಆಗೋಯ್ತು.
ಹೆದರಿಕೆ ಆಗಿಲ್ಲ?
ಅಯ್ಯೋ ಭಯ ಆತು.
ಹೆಂಗಿತ್ತು ರೀ? ನಿಜ ರಿಯಲಿಸ್ಟಿಕ್ ಆಗಿತ್ತ?
ಭಯ ಭಯ ಸ್ವಲ್ಪ ನೋಡಿದೆಲ್ಲ ಇದೆಲ್ಲ ನೋಡ್ದು.
ಡೇಂಜರ್ ಡೇಂಜರ್.
ಎಂಟು ತೊಂಬಲ್ಲ ಬಾಯ್.
ಹಾಂ.
ಅಂತೂ ಇಂತೂ ಮಾಲಿಂದ ಹೊರಗೆ ಬರಬೇಕಾದ್ರೆ ನೈನ್ ತರ್ಟಿ ಆಗಿತ್ತು. ಇನ್ನು ಗಂಗಾವತಿ ಸ್ಯಾರಿ ಆ್ಯಂಡ್ ಸಿಲ್ಕ್ಸ್ ಕೂಡ ಹೋಗಿದ್ದೆ, ಬಟ್ ಏನೂ ಪರ್ಚೇಸ್ ಮಾಡಿಲ್ಲ, ಜಸ್ಟ್ ನೋಡ್ಕೊಂಬಂದ್ವಿ. ಮನೆಗೆ ಹೋಗ್ತಾ ನೈಟ್ ಆಗುತ್ತೆ, ಸ್ವಲ್ಪ ಇಲ್ಲೇ ಲೈಟಾಗಿ ಊಟ ಮಾಡೋಣ ಅಂತ ಹೇಳಿ ಹುಬ್ಳಿಲಿರುವಂತಹ ಶ್ರೀ ಹೋಟೆಲ್ ದುರ್ಗಾಗೆ ಬಂದಿದ್ದೀವಿ. ಫ್ರೈಡ್ ರೈಸನ್ನು ಆರ್ಡ್ರ್ ಮಾಡಿದ್ವಿ. ನಾನು ಹಾಗೆ ನನ್ನ ಮೈದ್ನ ಮಶ್ರೂಮ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದ್ವಿ. ಅತ್ತೆ, ಶಿವ ಅವರು ಹಾಗೆ ಭದ್ರಣ್ಣವರು ಪನ್ನೀರ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದರು. ಆರ್ಯನ್ ಯಾವಾಗಲೂ ಕೂಡ ಆ್ಯಸ್ it is ಆಗಿ ಗೋಬಿ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿಕೊಂಡು ತಿಂದ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು, ದುರ್ಗದ ಬೈಲಿಗಿಂತ ಟೇಸ್ಟ್ ಚೆನ್ನಾಗಿತ್ತು. ಎಲ್ಲರೂ ಕೂಡ ಇವಾಗ ಊಟವನ್ನು ಮಾಡ್ತಾಯಿದ್ದೀವಿ. ಎಲ್ಲರೂ ಊಟವನ್ನು ಮುಗಿಸ್ಕೊಂಡು ಇವಾಗ ನೆಕ್ಸ್ಟ್ ನಾವು ಐಸ್ ಕ್ರೀಮ್ ತಿಂದು ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಈ ಥರ ಒಂದು ಡೇ ಔಟ್ ತುಂಬಾ ಚೆನ್ನಾಗಿತ್ತು ಫ್ಯಾಮಿಲಿ ಜೊತೆಗೆ. ಆ್ಯಕ್ಚುಲಿ ನಮಗೆ ಮೇನ್ ಸರ್ಪ್ರೈಸ್ ಏನಂದರೆ ನಮ್ಮ ಪ್ರೇಮ್ ಬಂದಿದ್ದೆ ಮೇನ್ ಸರ್ಪ್ರೈಸ್. ಯಾಕಂತಂದರೆ ಅವನು ಬರ್ತಾನೆ ಅನ್ನೋದು ನಾವೊಂದು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ. ಅವನು ಇವತ್ತು ರಜೆಗೆ ಬಂದಿದ್ದಾನೆ, ತುಂಬ ಖುಷಿ ಆಗ್ತಾಯಿದೆ. ಸೊ ಇವತ್ತಿನ ವ್ಲಾಗ್ನ ಎಂಡ್ ಮಾಡುವಂಥ ಟೈಮ್, ಹಳೆಯಳಕ್ಕೆ ಹೊರಡ್ತಾ ಇದ್ದೀವಿ. I hope ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಮೆಂಬರ್ಶಿಪ್ಪಿಗೂ ಕೂಡ ಜಾಯ್ನ್ ಆಗಿ. ಮತ್ತೊಂದು ವಿಡಿಯೋ ಜೊತೆ ಬರ್ತೀನಿ. Thanks for watching my video. Thank you.